ಕೆಎಸ್‌ಆರ್‌ಟಿಸಿ ಮಂಗಳೂರು ಉಡುಪಿ ಬೆಂಗಳೂರು ಬಸ್ ಪ್ರಯಾಣ ದರ ಹದಿನೈದು ಶೇಕಡ ಕಡಿತ ಮಾಡಲಾಗಿದ್ದು, ಜನವರಿ ಐದರಿಂದ ಅನ್ವಯವಾಗುತ್ತದೆ.
mangalore ವಿಭಾಗದಿಂದ ಕೆಎಸ್‌ಆರ್‌ಟಿಸಿ ನಿಗಮದ ಕುಂದಾಪುರ, ಉಡುಪಿ, ಮಂಗಳೂರಿನಿಂದ ಬೆಂಗಳೂರಿಗೆ ಕಾರ್ಯಾಚರಣೆಯಾಗುವ ವಿವಿಧ ಮಾದರಿಯ ಪ್ರತಿಷ್ಠಿತ ಬಸ್ಸುಗಳಲ್ಲಿ ಸಾರ್ವಜನಿಕ ಪ್ರಯಾಣಿಕರ ಅನುಕೂಲಕ್ಕಾಗಿ ಶೇಕಡ ಹತ್ತರಿಂದ ಹದಿನೈದರವರೆಗೆ ಪ್ರಯಾಣ ದರಗಳನ್ನು ಕಡಿಮೆಗೊಳಿಸಲಾಗಿದೆ. ಅಂಬಾರಿ ಉತ್ಸವ ಬಸ್ ಪ್ರಯಾಣಕ್ಕೆ ಕುಂದಾಪುರ ಬೆಂಗಳೂರು ಹಾಗೂ ಬೆಂಗಳೂರು ಕುಂದಾಪುರ ಪ್ರಯಾಣ ದರ ಸಾವಿರದ ಐನೂರ ಹತ್ತು ರೂಪಾಯಿ, ಉಡುಪಿ ಬೆಂಗಳೂರು ಹಾಗೂ ಬೆಂಗಳೂರು ಉಡುಪಿ ಸಾವಿರದ ನಾಲ್ನೂರ ಅರವತ್ತು ರೂಪಾಯಿ, ಮಂಗಳೂರು ಬೆಂಗಳೂರು ಹಾಗೂ ಬೆಂಗಳೂರು ಮಂಗಳೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಪ್ರತಿ ಪ್ರಯಾಣಿಕರಿಗೆ ನಿಗದಿಯಾಗಿದೆ. ಇನ್ನು ಡ್ರೀಮ್ ಕ್ಲಾಸ್ ಬಸ್ಸಿನಲ್ಲಿ ಕುಂದಾಪುರ ಟು ಬೆಂಗಳೂರು ಹಾಗೂ ಬೆಂಗಳೂರು ಕುಂದಾಪುರ ಪ್ರಯಾಣ ದರ ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಉಡುಪಿ ಬೆಂಗಳೂರು ಹಾಗೂ ಬೆಂಗಳೂರು ಟು ಉಡುಪಿ ಸಾವಿರದ ಮುನ್ನೂರು ರೂಪಾಯಿ, ಮಂಗಳೂರು ಬೆಂಗಳೂರು ಹಾಗೂ ಬೆಂಗಳೂರು ಮಂಗಳೂರು ಸಾವಿರದ ಇನ್ನೂರು ರೂಪಾಯಿ. Multi axle two point zero ಬಸ್ಸಿನಲ್ಲಿ ಕುಂದಾಪುರ ಬೆಂಗಳೂರು ಹಾಗೂ ಬೆಂಗಳೂರು ಪ್ರಯಾಣ ದರ ಸಾವಿರದ ಮುನ್ನೂರ ಹತ್ತು ರೂಪಾಯಿ, ಉಡುಪಿ ಬೆಂಗಳೂರು ಹಾಗೂ ಬೆಂಗಳೂರು ಟು ಉಡುಪಿ ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಮಂಗಳೂರು ಬೆಂಗಳೂರು ಹಾಗೂ ಬೆಂಗಳೂರು ಮಂಗಳೂರು ರೂಪಾಯಿ ಸಾವಿರದ ನೂರ ಐವತ್ತು. ಮಲ್ಟಿ ಆಕ್ಸಿಲ್ ಕುಂದಾಪುರ ಬೆಂಗಳೂರು ಹಾಗೂ ಬೆಂಗಳೂರು ಪ್ರಯಾಣ ದರ ಸಾವಿರದ ನೂರ ಹತ್ತು ರೂಪಾಯಿ, ಉಡುಪಿ ಬೆಂಗಳೂರು ಹಾಗೂ ಬೆಂಗಳೂರು ಟು ಉಡುಪಿ ಸಾವಿರದ ಅರವತ್ತು ರೂಪಾಯಿ. ಇನ್ನು ಮಂಗಳೂರು ಬೆಂಗಳೂರು ಹಾಗೂ ಬೆಂಗಳೂರು ಮಂಗಳೂರು ರೂಪಾಯಿ ಸಾವಿರ. Non A C sleeper Kundapura to Bengaluru ಹಾಗೂ ಬೆಂಗಳೂರಿನಿಂದ ಪ್ರಯಾಣ ದರ ಸಾವಿರದ ಐವತ್ತು ರೂಪಾಯಿ, ಉಡುಪಿ ಟು ಬೆಂಗಳೂರು ಹಾಗೂ ಬೆಂಗಳೂರಿನಿಂದ ಉಡುಪಿಗೆ ಸಾವಿರ ರೂಪಾಯಿ. ಇನ್ನು ಮಂಗಳೂರು ಟು ಬೆಂಗಳೂರು ಹಾಗೂ ಬೆಂಗಳೂರು ಟು ಮಂಗಳೂರು ರೂಪಾಯಿ ಒಂಬೈನೂರು. ಪಲ್ಲಕ್ಕಿ non A C sleeper Kundapura Bengaluru ಹಾಗೂ ಬೆಂಗಳೂರು ಪ್ರಯಾಣ ದರ ಸಾವಿರದ ನೂರು ರೂಪಾಯಿ, ಉಡುಪಿ ಬೆಂಗಳೂರು ಹಾಗೂ ಬೆಂಗಳೂರು ಉಡುಪಿ ಸಾವಿರದ ಅರವತ್ತು ರೂಪಾಯಿ. ಇನ್ನು ಮಂಗಳೂರು ಬೆಂಗಳೂರು ಹಾಗೂ ಬೆಂಗಳೂರು ಮಂಗಳೂರು ರೂಪಾಯಿ ರೂಪಾಯಿ ಒಂಬೈನೂರ ಐವತ್ತು. ರಾಜಹಂಸ ಕುಂದಾಪುರ ಟು ಬೆಂಗಳೂರು ಹಾಗೂ ಬೆಂಗಳೂರು ಪ್ರಯಾಣ ದರ ಏಳ್ನೂರ ಐವತ್ತು ರೂಪಾಯಿ, ಉಡುಪಿಯಿಂದ ಬೆಂಗಳೂರು ಹಾಗೂ ಬೆಂಗಳೂರು ಉಡುಪಿ ಏಳ್ನೂರು ರೂಪಾಯಿ, ಮಂಗಳೂರು ಬೆಂಗಳೂರು ಹಾಗೂ ಬೆಂಗಳೂರಿನಿಂದ ಮಂಗಳೂರು ರೂಪಾಯಿ ಆರ್ನೂರ ಐವತ್ತು ಇರಲಿದೆ. ಸಾರಿಗೆಗಳ ಸದುಪಯೋಗವನ್ನ ಸಾರ್ವಜನಿಕರು ಪಡೆದುಕೊಳ್ಳುವಂತೆ ಮಂಗಳೂರು ಕೆಎಸ್‌ಆರ್‌ಟಿಸಿ ಹಿರಿಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.